Good afternoon friends. ನಮ್ಮ ಬದುಕಿಗೆ ಮತ್ತು ನಮ್ಮ ಜೀವನಕ್ಕೆ ಅವಶ್ಯಕತೆ ಇರುವಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಬೇಕು, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಬೇಕು. ನಾನು ಬೆಳಗ್ಗೆ ತ್ರೀ ಏಯ್ಟ್ ಜೀರೋ ಫೈವಲ್ಲಿ ಎಂಟೈರ್ ಅಂತ ಹೇಳಿದ್ದೆ. ಅರ್ಥ ಇಡಿಯಾದ ಅಥವಾ ಸಂಪೂರ್ಣ ಆಗಿದೆ, ಇಡಿಯಾದ ಅಥವಾ ಸಂಪೂರ್ಣವಾದಂತಾಗಿದೆ. ಈ ಕೂಡ three eight zero six complete ಅಂದರೆ ಕೂಡ ಕನ್ನಡದಲ್ಲಿ ಇಡಿಯಾದ ಅಥವಾ ಸಂಪೂರ್ಣವಾದಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, C O M P L E T complete ಆಗುತ್ತೆ. Three eight zero seven total ಅಂದರೆ ಕೂಡ ಕನ್ನಡದಲ್ಲಿ ಇಡಿಯಾದ ಅಥವಾ ಸಂಪೂರ್ಣವಾದಂತಾಗುತ್ತೆ. T O T L spelling ಆಗುತ್ತೆ. ನಂತರ three eight zero eight whole ಅಂದರೆ ಕೂಡ ಇಡಿಯಾದ ಅದು ಸಂಪೂರ್ಣವಾದಂತಾಗುತ್ತೆ. ಹೋಲ್ ಸ್ಪೆಲ್ಲಿಂಗ್ ಅಂದರೆ W H O L E whole ಆಗುತ್ತೆ. ನಂತರ three eight zero nine error ಅಂದರೆ ತಪ್ಪು ಅಥವಾ ದೋಷ. ಎರರ್ ಸ್ಪೆಲ್ಲಿಂಗ್ ನೋಡಿ, E double R sorry E double R O R error ಆಗುತ್ತೆ. ನಂತರ three eight one zero mistake ಅಂದರೆ ಕೂಡ ಕನ್ನಡದಲ್ಲಿ ತಪ್ಪು ಅಥವಾ ದೋಷ ಅಂತಾಗುತ್ತೆ. ಸ್ಪೆಲ್ಲಿಂಗ್ ಐತೆ ನೋಡಿ, M I S miss, T K take, mistake ಅಂದರೆ ಮಿಸ್ಟೇಕ್ ಅಂದರೆ ತಪ್ಪು ಅಥವಾ ದೋಷ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.